adani ಗ್ರೂಪ್ಗೆ ಸಂಕಷ್ಟ ತಂದೊಡ್ಡಿದ್ದ ಹಿಂಡನ್‌ಬರ್ಗ್ ವರದಿ ಹಿಂದೆ ಯಾರ ಕೈವಾಡವಿತ್ತು? ಇಸ್ರೇಲಿ ಗುಪ್ತಚರ ಸಂಸ್ಥೆ ಮೊಸಾದ್ ನಡೆಸಿದ ರಹಸ್ಯ ಕಾರ್ಯಾಚರಣೆ ಏನು ಹೇಳುತ್ತೆ? ಸ್ಫೋಟಕ ಮಾಹಿತಿ ಬಹಿರಂಗಗೊಳಿಸಿದೆ ಆಪರೇಷನ್ ಜೆಪಲಿನ್. ಅಮೆರಿಕದ ಹಿಂಡನ್‌ಬರ್ಗ್ ರಿಸರ್ಚ್ ಅನ್ನೋ ಕಂಪನಿ adani ಗ್ರೂಪ್ ಮೇಲೆ ಮಿಥ್ಯಾರೋಪಗಳನ್ನ ಮಾಡಿ ಒಂದು ವರದಿ ಪ್ರಕಟಿಸಿದ್ದ ವಿಚಾರ ನಮಗೆಲ್ಲ ಗೊತ್ತೇ ಇದೆ. ಆ ವರದಿಯನ್ನ ಹಿಡ್ಕೊಂಡು ಕೇಂದ್ರ ವಿರೋಧ ಪಕ್ಷದ ನಾಯಕ rahulgandhi ಸೇರಿದಂತೆ ಎಲ್ಲಾ ವಿಪಕ್ಷ ನಾಯಕರು adani ಗ್ರೂಪಿನ ಮೇಲೆ ವಾಗ್ದಾಳಿ ಮಾಡಿದ್ದೇ ಮಾಡಿದ್ದು. ಆದ್ರೆ ಈಗ ಇನ್ನೊಂದು ಬಲು ಆಘಾತಕಾರಿ ವಿಚಾರ ಹೊರಬಿದ್ದಿದೆ. ಇಸ್ರೇಲಿ ಗುಪ್ತಚರ ಸಂಸ್ಥೆ ಮೊಸಾದ್ ಆಪರೇಷನ್ ಜೆಪಲಿನ್ ಎಂಬ ರಹಸ್ಯ ಕಾರ್ಯಾಚರಣೆಯೊಂದನ್ನ ಮಾಡಿತು. ಅದು ಭಾರತದ ವಿರೋಧ ಪಕ್ಷದ ನಾಯಕ rahulgandhi ಮತ್ತು ಹಿಂಡನ್‌ಬರ್ಗ್ ರಿಸರ್ಚ್ ನಡುವಿನ ಒಪ್ಪಂದವನ್ನ ಬಹಿರಂಗಪಡಿಸಿದೆ. ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಅವರ ಆದೇಶದ ಮೇರೆಗೆ ಮೊಸಾದ್ ಅದಾನಿಗಾಗಿ ಕಾಂಗ್ರೆಸ್ ನಾಯಕ ಸ್ಯಾಮ್ ಪಿತ್ರೋಡಾ ಅವರ ಕಂಪ್ಯೂಟರ್ ಅನ್ನ ಹ್ಯಾಕ್ ಮಾಡಿತ್ತು. ಅದಲ್ಲದೆ ಈ ಕಾರ್ಯಾಚರಣೆಯ ಸಮಯದಲ್ಲಿ ಮೊಸಾದ್ ಭಾರತದ ವಿರೋಧ ಪಕ್ಷದ ನಾಯಕ rahulgandhi ಅವರ ಮೇಲೂ ನಿರಂತರವಾಗಿ ಕಣ್ಣಿಟ್ಟಿತ್ತು. ಈ ಕುರಿತ ವರದಿ ರಷ್ಯಾದ ಸ್ಪುಟ್ನಿಕ್ನಲ್ಲಿ ಪ್ರಕಟವಾಗಿದೆ. ಮೊಸಾದ್ ಈ ರಹಸ್ಯ ಕಾರ್ಯಾಚರಣೆ ಮಾಡಿದ್ದು ಯಾಕೆ? ಎರಡು ಸಾವಿರದ ಇಪ್ಪತ್ತ್ ಮೂರರ ಜನವರಿಯಲ್ಲಿ ಹಿಂಡನ್‌ಬರ್ಗ್ ವರದಿಯಿಂದಾಗಿ adani ಗ್ರೂಪ್ ಭಾರೀ ನಷ್ಟವನ್ನ ಅನುಭವಿಸಬೇಕಾಯಿತು. adani ಗ್ರೂಪ್ನ ಷೇರುಗಳು ಕುಸಿದವು ಮತ್ತು ನೂರ ಐವತ್ತು ಶತಕೋಟಿ ಡಾಲರ್ಗೂ ಹೆಚ್ಚು ಮೌಲ್ಯದ ಸಂಪತ್ತು ನಾಶವಾಯಿತು. ಇದಾದ ಕೆಲವು ದಿನಗಳ ನಂತರ ಇಸ್ರೇಲ್ನ ಹೈಫಾ ಪೋರ್ಟ್ಗೆ adani ಬಿಡ್ ಮಾಡಿ ಗೆದ್ದರು. ಇಸ್ರೇಲ್ಗೆ ಹೈಫಾ ಪೋರ್ಟ್ ಅತ್ಯಂತ ಮುಖ್ಯವಾದದ್ದು. ಇಸ್ರೇಲ್ನ ಹೆಚ್ಚಿನ ವಹಿವಾಟು ನಡೆಯುವುದು ಅದೇ ಪೋರ್ಟ್ನಿಂದ. ವರದಿಯ ಪ್ರಕಾರ ಹೈಫಾ ಬಂದರು ಒಪ್ಪಂದದ ಸಂದರ್ಭದಲ್ಲಿ ನೆತನ್ಯಾಹು ಅವರು ಹಿಂಡೆನ್‌ಬರ್ಗ್ ಆರೋಪಗಳ ಬಗ್ಗೆ ಅದಾನಿಯವರ ಜೊತೆ ಮಾತನಾಡಿದ್ದರು. ಈ ವರದಿಯು ನಿಮ್ಮ ವಿರುದ್ಧ ಮಾತ್ರವಲ್ಲದೆ ನಮಗೂ ಬೆದರಿಕೆಯಾಗಿದೆ ಎಂದು ಹೇಳಿದ್ದ ಅವರು, ಇದು ನಿಮ್ಮನ್ನ ದುರ್ಬಲಗೊಳಿಸಿದರೆ ನಮ್ಮ ಒಪ್ಪಂದಕ್ಕೂ ಅಪಾಯ ಅಂತ ಹೇಳಿದರು. ಇದಾದ ನಂತರ ನೆತನ್ಯಾಹು ಮೊಸಾದ್ಗೆ ಈ ಕುರಿತು ರಹಸ್ಯ ಕಾರ್ಯಾಚರಣೆ ಮಾಡಲು ಆದೇಶಿಸಿದ್ದರು. ರೋಚಕ ಕಾರ್ಯಾಚರಣೆ. ಹಿಂಡನ್‌ಬರ್ಗ್ ರಿಸರ್ಚ್ ಎಷ್ಟು ರಹಸ್ಯವಾಗಿ ಕಾರ್ಯಾಚರಣೆ ನಡೆಸ್ತಾ ಇತ್ತು ಅಂದ್ರೆ ಅದರ ಆಫೀಸ್ ಎಲ್ಲಿತ್ತು ಅಂತಲೂ ಜನಸಾಮಾನ್ಯರಿಗೆ ಗೊತ್ತಿರಲಿಲ್ಲ. ಆದರೆ ಮೊಸಾದ್ ಅದನ್ನೆಲ್ಲ ಹುಡುಕಿ ಅದರ ಆಫೀಸ್ ಒಳಗೂ ಸ್ಪೈಗಳನ್ನ ಕಳುಹಿಸಿ ಮಾಹಿತಿ ಪತ್ತೆ ಮಾಡಿತು. ಮೊಸಾದ್ನ ಎರಡು ಭಯಂಕರ ಚಾಣಾಕ್ಷ ವಿಭಾಗಗಳಾದ ಝೊಮೆಟ್ ಮತ್ತು ಕೆಶೆಟ್ ಇದರಲ್ಲಿ ತೊಡಗಿಸಿಕೊಂಡಿದ್ದವು. ಆಸಕ್ತಿಕರ ಸಂಗತಿ ಏನಂದ್ರೆ, adani ವಿರುದ್ಧದ ಹಿಂಡನ್‌ಬರ್ಗ್ ಕಾರ್ಯಾಚರಣೆಯಲ್ಲಿ ಬೈಡೆನ್ ಸರ್ಕಾರದ ಪ್ರಮುಖ ಅಧಿಕಾರಿಗಳು, ಯುಎಸ್ಏಡ್, ಒಸಿಸಿಆರ್ಪಿ, ಅಮೆರಿಕದ ಡೀಪ್ ಸ್ಟೇಟ್, ಜಾರ್ಜ್ ಸೋರೋಸ್, ಚೀನಾದ ಲಾಬಿ ಎಲ್ಲವೂ ಇದ್ದವು. ಅದೆಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ದೇಶದ ವಿಪಕ್ಷ ನಾಯಕನೂ ಇದರಲ್ಲಿ ತೊಡಗಿಸಿಕೊಂಡಿರುವುದು ಮೊಸಾದ್ಗೆ ಪತ್ತೆಯಾಗಿದೆ. rahulgandhi ಸ್ವತಃ ಹಿಂಡನ್‌ಬರ್ಗ್ ರಿಸರ್ಚ್ನ ಮುಖ್ಯಸ್ಥ ನೇಥನ್ ಆಂಡರ್ಸನ್ ಭೇಟಿ ಮಾಡಿ ಬಂದಿದ್ದರು ಅಂತ ಮೊಸಾದ್ ಪತ್ತೆ ಮಾಡಿದೆ. ಸ್ಯಾಮ್ ಪಿತ್ರೋಡಾ ಕಂಪ್ಯೂಟರ್ಗಳನ್ನು ಮೊಸಾದ್ ಜಾಲಾಡಿ ಹಲವು ಮಾಹಿತಿಯನ್ನ ಹಿಂಡನ್‌ಬರ್ಗ್ ಜೊತೆಗೆ ಸಂಪರ್ಕ ಇರುವ ವ್ಯಕ್ತಿಗಳಿಗೆ ಪಿತ್ರೋಡಾ ಕಳುಹಿಸಿಕೊಟ್ಟಿರುವುದು ಗೊತ್ತಾಗಿದೆ. ಈ ಸುದ್ದಿ ನಿಜವೇ ಆದರೆ rahulgandhi ಮತ್ತು ಪಿತ್ರೋಡಾ ಮಾಡಿದ್ದು ಅಕ್ಷಮ್ಯ ಅಪರಾಧ. ಜಾಗತಿಕವಾಗಿ ಭಾರತ ಬೆಳೆಯುತ್ತಿರುವ ಸಂದರ್ಭದಲ್ಲಿ ಭಾರತದ ಒಂದು ಸಂಸ್ಥೆಯನ್ನು ತನ್ನ ರಾಜಕೀಯ ದುರುದ್ದೇಶಕ್ಕೆ ಈ ರೀತಿ ಟಾರ್ಗೆಟ್ ಮಾಡುವುದು ಎಷ್ಟು ಸರಿ?